ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Rahaman Tech kannada. ಇದು ನನ್ನ ಮೊದಲನೇ ವಿಡಿಯೋ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಈ ವಿಡಿಯೋದಲ್ಲಿ ನಾನು ಹಾಕುವಂಥ ವಿಡಿಯೋಗಳು ಯೂಟ್ಯೂಬ್ ಮಾಡುವುದು ಹೇಗೆ, YT ಸ್ಟುಡಿಯೋದಲ್ಲಿ ಸೆಟ್ಟಿಂಗ್ಗಳು ಏನು ಮಾಡೋದು, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವ್ಯೂಸ್ಗಳು ಬರ್ಬೇಕಂದ್ರೆ ಸೆಟ್ಟಿಂಗ್ಗಳು ಯಾವ ಥರ ಮಾಡೋದು, ಹಾಗೆ ಸಬ್ಸ್ಕ್ರೈಬರ್ಸ್ ಎಂಕರೇಜ್ ಮಾಡೋದು ಹೇಗೆ, ಸಬ್ಸ್ಕ್ರೈಬರ್ಸ್ಗಳು ಬೆಳೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಈ ನನ್ನ Rahaman Tech kannada ಚಾನಲ್ನಲ್ಲಿ ವಿಡಿಯೋಗಳು ಹಾಕ್ತೀನಿ. ಇದಕ್ಕಿಂತ ಮೊದಲೇ ನನವು ಇನ್ನೂ ಎರಡು ಚಾನಲ್ಸ್ಗಳಿದ್ದಾವೆ. ಆ ಎರಡು ಚಾನಲ್ಗಳಲ್ಲಿ ಒಂದು ಚಾನಲ್ಲು 0 ಸಬ್ಸ್ಕ್ರೈಬರ್ಸ್, ನೋ ವ್ಯೂಸ್. ನನಗೆ ಬೇಜಾರಾಗೋಯಿತು, ಏನಪ್ಪ ಮಾಡೋದು, ಯೂಟ್ಯೂಬ್ ನಮ್ಮಂತರಿಗಲ್ಲ, ಯೂಟ್ಯೂಬ್ ಬೇಡ, ಬಿಟ್ಬಿಡೋಣ ಅನ್ಕೊಂಡೆ. ಹೇಗೋ ಮಾಡೋಣ, ಪ್ರಯತ್ನ ಮಾಡೋದು ನಮ್ಮ ಕೈಯಲ್ಲಿರುತ್ತೆ, ಆದಷ್ಟು ಮಾಡೋಣ ಅಂತ ಮಾಡಿದೆ. ಇನ್ನೊಂದು ಚಾನಲು ಕ್ರಿಯೇಟ್ ಮಾಡಿದೆ. ಅದರಲ್ಲಿ ನನಗೆ 300 ಸಬ್ಸ್ಕ್ರೈಬರ್ಗಳಿದ್ದಾರೆ. ಅಂದರೆ ನಾನು ತಿಳ್ಕೊಳ್ಳೋದು ಸಾಕಷ್ಟು ಇತ್ತು, ಯಾವ ಥರ ಸೆಟ್ಟಿಂಗ್ ಮಾಡೋದು, ಯಾವ ಥರ ಇಲ್ಲ ಅಂತ. ಈಗ ರೀಸೆಂಟಾಗಿ ನಾನು ಓಪನ್ ಮಾಡಿರುವಂಥ ಚಾನಲ್ ಅದು. ಇವಾಗ ಅದರಲ್ಲೇ ನನಗೆ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಆಟೋ ರೆಹಮಾನ್ ವ್ಲಾಗ್ಸ್ ಅಂತ. ಆ ಚಾನಲ್ ಲಿಂಕ್ ನಾನು ಕೆಳಗಡೆ ಕೊಟ್ಟಿರ್ತೀನಿ ನಿಮಗೆ. ತಪ್ಪದೇ ಆ ಚಾನಲ್ ಕೂಡ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ಕೊಂಡಿದ್ದೀರಾ ಅವ್ರಿಗೋಸ್ಕರ. ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದ್ರಿಂದ ಹಿಡಿದು ಸೆಟ್ಟಿಂಗ್ಗಳು, ವ್ಯೂಸ್ ಬರೋದು, ಸಬ್ಸ್ಕ್ರೈಬರ್ಗಳು ಬರೋದು, ಯಾವ ಥರ ಯಾವ ಥರ ಕಂಟೆಂಟ್ ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು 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 ವಿಡಿಯೋ ಹಾಕ್ತಾ ಹೋಗ್ತೀನಿ. ಪ್ಲೀಸ್ ದಯವಿಟ್ಟು ನಿಮಗೆ ಈ ಥರ ವಿಡಿಯೋಸ್ಗಳು ಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸಾಕಷ್ಟು ವಿಡಿಯೋಗಳು ನಾನು ಹಾಕ್ತೀನಿ, ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ ಥರ ಸೆಟ್ಟಿಂಗ್ ಮಾಡಿಕೊಂಡು ನೀವು ಸಬ್ಸ್ಕ್ರೈಬರ್ಗಳನ್ನು ಬೆಳೆಸ್ಕೊಂಡು ನೀವು ಯೂಟ್ಯೂಬಲ್ಲಿ ಮುಂದಕ್ಕೆ ಬನ್ನಿ ಅಂತ ನನ್ನ ಆಸೆ. ನೀವು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಲ್ವಾ? ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಹಾಕುವ ವಿಡಿಯೋಗಳು ಮೊದಲು ನಿಮಗೆ ತಲುಪುತ್ತೆ. ನಾನು ಹೇಳುವ ಸೆಟ್ಟಿಂಗ್ಗಳು ನೀವು ಮಾಡಿಕೊಂಡ್ರೆ ತಪ್ಪದೆ ಒಂದು ತಿಂಗಳಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇವತ್ತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.